CCL occasion ಆಗಿರೋದು, ಬಟ್ ಒಂದು ನಿಮ್ಮ ಪರ್ಸನಲ್ ಕೇಳಬೇಕು, ಯಾಕಂದ್ರೆ ನಿಮಗೂ ಮೊನ್ನೆ ಒಂದು ಕಪ್ ಹುಡ್ಕೊಂಡ್ ಬಂದಿತ್ತು, ಬಟ್ ನೀವು ರಿಜೆಕ್ಟ್ ಮಾಡಿದ್ರಿ ಅದನ್ನ, ಯಾಕಾಗಿ ಅನ್ನುವಂಥದ್ದೊಂದು ಹೇಳೋದಾದ್ರೆ.
CCL cup ಅಲ್ವಲ್ಲ?
<laughs>
ಸರ್, ಇದು ಅವಕಾಶಗಳಂದ್ರೆ ಸ್ಯಾಲ್ರಿ ಏನೂ ಸಿಗ್ತಾ ಇಲ್ಲ ಪ್ಲೇಯರ್ಸ್ಗೆಲ್ಲ, ಬಟ್ ಈಗ ಅವಕಾಶಗಳು ಅಂತ ನೋಡುವಾಗ CCL ಇಂದ ಯಾವ ರೀತಿ ಆಪರ್ಚುನಿಟಿ ಸಿಕ್ಕಿದೆ ಸರ್? ಅಂದ್ರೆ ಕೊಲಾಬರೇಷನ್ಸ್ ಬೇರೆ ಬೇರೆ ಸ್ಟೇಟ್ ಇಂಡಸ್ಟ್ರಿ ಜೊತೆಗೆ, ಅಂದ್ರೆ ನಮ್ಮ ಕಲಾವಿದರಿಗೆ ಏನಾದ್ರು ಆಪರ್ಚುನಿಟೀಸ್ ಏನಾದ್ರು ಸಿಕ್ಕಿದೆಯಾ because of CCL ಆ ಥರ ಏನಾದ್ರು?
ಎಸ್ ಸರ್, ನಮಗೂ ಸಿಕ್ಕಿದೆ, ಅವ್ರಿಗೂ ಸಿಕ್ಕಿದೆ. ಫಾರ್ ಎಕ್ಸಾಂಪಲ್, ಇವಾಗ ಸೊಹೇಲ್ ಅವರು ಅಲ್ಲಿ ಬಂದು ಭೇಟಿ ಆದಾಗ, ಸೊಹೇಲ್ ಅವರು ಈಗ ಸೌತ್ ಇಂಡಿಯನ್ ಫಿಲ್ಮ್ಸ್ ಮಾಡ್ತಾ ಇದಾರೆ, ನಮ್ಮವರೆಲ್ಲ ಅಲ್ಲಿ ಮಾಡ್ತಾ ಇದಾರೆ. ಪರಿಚಯಗಳಾದಾಗ ಸ್ಕ್ರಿಪ್ಟ್ಸ್ಗಳು ಎಕ್ಸ್ಚೇಂಜ್ಗಳಾಗ್ತವೆ. ಅವ್ರು ಬಿಟ್ಟಾಕಿ ನಮಗೆ ಆಗುತ್ತೆ. ಈಗ ನನಗೆ ಕರಣ್ ಯಾರು, ತ್ರಿವಿಕ್ರಮ್ ಯಾರು, ಯಾರು ಪರಿಚಯನೇ ಇರಲಿಲ್ಲ ನನಗೆ. ಮೀಟ್ ಮಾಡಿದೀವಿ, ಎಲ್ಲೋ ಹಾಯ್ ಬಾಯ್ ಮಾತಾಡ್ಬೋದು. ಬಟ್ ಇವ್ರು ಯಾವ ಕ್ರಿಕೆಟಿಗೆ ಬಂದ್ರು ನನಗೆ ಕ್ಲೋಸ್ ಆಗಕ್ಕೆ ಸ್ಟಾರ್ಟ್ ಆದ್ರು. Then we started speaking, we started working together. ಇದೇ ತರ ನನಗೆ ರಾಜೀವ್ ಪರಿಚಯ ಇಲ್ಲ, JK ಪರಿಚಯ ಇಲ್ಲ, ಇವರೆಲ್ಲ ಪರಿಚಯ ಆಗಿದ್ದೆ ನನಗೆ ಅಲ್ಲಿ ರಾಜ್ ಕಪ್ ಟೈಮಲ್ಲಿ ಆಗಿದ್ದು. ಅಲ್ಲಿಂದ ಒಂದು ಸಂಪರ್ಕ. ಅಗೇನ್ ನಾವು today the whole all of them are doing so well. ಒಂದು this is I think the very beautiful way to interact with each other as a talents. ಅದು ಆಗಿದೆ 100% ಆಗಿದೆ. ಬೇರೆ ಟೀಮ್ನವರು ಬೇರೆ ಮುಂಬೈ ಆಗಲಿ, ತೆಲುಗು, ತಮಿಳು ಕೂಡ they keep in touch with all of them ಮಾಡ್ತಾ ಇರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನೋಡಿ, Vikrant, the captain of Chennai team, is working with Akhil in Telugu film. ಅವ್ರ ಸಿನಿಮಾದಲ್ಲಿ ಮಾಡ್ತಾ ಇದ್ದಾರೆ ಅವರು. So it is a collaboration of that sort.
Bobby Deol got Animal role because of CCL.
ಏನಪ್ಪ? Mic mic.
CCL and state award balance ಮಾಡ್ಬೋದಾ?
ಅಂದ್ರೆ ಯಾವ ಥರ?
ಎರಡು ಒಂದೇ ಈಕ್ವಲ್ ಅಂತ.
ಅಂದ್ರೆ
ಅಂದರೆ ಕಪ್ಪು ರಿಜೆಕ್ಟ್ ಮಾಡಿದ್ರೆ ಅಂದರೆ ಅದು CCL ಅಲ್ಲ ಅಂತಂದ್ರಲ್ಲ ಸರ್.
CCL cup ಅಲ್ಲ ಅಂದ್ರೆ
ಸ್ಟೇಟ್ ಅವಾರ್ಡ್ ಒಬ್ಬ ಕಲಾವಿದರಿಗೆ ಕೊಡುವಂಥ ಒಂದು, ನಮ್ಮ ರಾಜ್ಯದಿಂದ ಕೊಡುವಂಥ ಒಂದು ಗೌರವಾನ್ವಿತ.
ಇಲ್ಲಿ ಯಾವ್ದಾರ ಸ್ಟೇಟ್ ಅವಾರ್ಡ್ ಇಂಟರ್ವ್ಯೂ ಅಂತ ಇದೆಯೇನಪ್ಪ ಹೇಳಿ? ಎಲ್ಲಿ ಯಾವ್ದು ಮಾತಾಡ್ಬೇಕು ಅದೇ ತರ ಮಾತಾಡ್ಬೇಕು. ಅದರಲ್ಲಿ ಒಂದು ಪತ್ರ ಬರ್ದಿದ್ದೀನಿ. ಆ ಪತ್ರನ ಇನ್ನೊಂದ್ಸರಿ ಬೇಕಾದ್ರೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ ಕನ್ನಡದಲ್ಲಿ. ನೀವು ಅದನ್ನ ತುಂಬಾ ಚೆನ್ನಾಗಿ ಓದಿ. ಅದ್ರ ಮೇಲೆ ಪ್ರಶ್ನೆಗಳೇ ಬರಬಾರ್ದು. ಅದು ನನ್ನ ವೈಯಕ್ತಿಕ. ಅಂಡ್ ಈ ವೇದಿಕೆ ಅದ
ನೀವು ಹೇಳೋದಕ್ಕೆ ನಾನು ಕೇಳಿದೆ.
ಕೇಳಿದ್ಯಾರು? ನಾನು ಹೇಳ್ದ ಆ ಟಾಪಿಕ್ ಎತ್ತದ್ನ ನಾನು?
ನೀವು ಕೇಳೋದಕ್ಕೆ ನಾನು ಅದನ್ನ ಹೇಳಿದೆ.
ಅಲ್ಲಮ್ಮ, ಆ ಟಾಪಿಕ್ ಎತ್ತದ್ನ ನಾನು? ಯಾರು ಎತ್ತಿದ್ದು? ಅವ್ರು ಕೇಳಿದ್ರು, ಇದು CCL cup ಅಲ್ಲ ಅಂತಂದೆ, ಮುಗೀತಲ್ಲ. ಇದು ಆ ವೇದಿಕೆನಪ್ಪ ಇದು? ಹೇಳಿ, ವೇದಿಕೆನ ಇದದು?
ನೀವು ಹೇಳೋದಕ್ಕೆ ಅಲ್ವಾ ಸರ್ ಅದು ಕಬ್ಬ CCL ಅಲ್ಲ ಅಂತ.
ಪ್ರಶ್ನೆ ಯಾವ್ದಪ್ಪ? ಪ್ರಶ್ನೆ ಯಾವ್ದು? ನಾನು ಎತ್ತದ್ನ ಆ ಟಾಪಿಕ್? ಎತ್ತದ್ನ ಆ ಟಾಪಿಕ್? ಈಗ ಅಧಿಕ ಪ್ರಸಂಗ ಯಾಕೆ?
ಅಧಿಕ ಪ್ರಸಂಗ ಏನಲ್ಲ.
ಅದು ನನ್ನ ವೈಯಕ್ತಿಕ, ನನ್ನ ತುಂಬಾ ಬೆಲೆ ಬಾಳುವಂತ ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದು ಅಲ್ಲೇ ಇರ್ಬೇಕೇ ಹೊರತು you cannot disrespect me and ask me this question when I am respecting you so much.
You cannot do that.
ಅಲ್ಲ, ನೀವು ಹೋಲಿಕೆ ಮಾಡುತ್ತಲ್ವ ಸರ್?
ಹೋಲಿಕೆ ಯಾರು ಮಾಡಿದ್ದು?
ಅವ್ರು ಪ್ರಶ್ನೆ ಕೇಳಿದ್ರು, ಅದಲ್ಲ ಅಂತ ನೀವು ಹೇಳೋದಕ್ಕೆ ಅವ್ರು ಕೇಳಿದ್ರು ಸರ್.
ಅದು ಈಗೇನಾದ್ರು ತಪ್ಪು ಮಾಡಿ ನಿಮ್ಗೆ ಸಾರಿ ಹೇಳ್ಬೇಕೇನಪ್ಪ ನಾನು?
ಅದು ವೇದಿಕೆ ಅಲ್ಲ, ನೀವು ಸಾರಿ ಏನಿಲ್ಲ ಸರ್, ನಾನು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಮತ್ತೆ ಬಿಟ್ಟಾಕಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ,
ನಾನು ಹೇಳಿದ್ರು ಸರ್, ನೀವೆಲ್ವಾ CCL ಅಲ್ಲ ಅಂತ ಅಂದಕ್ಕೆ ಸ್ಟೇಟ್ ಅವಾರ್ಡ್.
ಬಿಟ್ಬಿಡಿ ಅಷ್ಟೇ. ವಿಷ್ಣು ಬಿಟ್ಬಿಡಿ ಅಷ್ಟೇ. ಟಾಪಿಕ್ ತೆಗೆದವರಲ್ವಾ?
ವೇದಿಕೆ ಅಲ್ಲ ಅಂದ್ರೆ
ವಿಷ್ಣು ಸರ್, ಒಂದು ಸ್ಮಾಲ್ ಕ್ಲಾರಿಫಿಕೇಶನ್
ಅದನ್ನ ಹೇಳ್ದೆ ತಾನೆ, ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ.
ಸರ್. ವಿಷ್ಣು ಸರ್, ಈಗ ಒಂದು ಕ್ರಿಕೆಟ್
ನೀವು CCL ಅಲ್ಲ ಅಂತ ನಾವು ಕೇಳಿದ್ವಿ.
ಈಗ ನೀವು ನಿಮಗೇನ್ ಬೇಕು ಆ ಉತ್ತರ ಕೊಡ್ಬೇಕಾ ಸರ್? ಇಲ್ಲ ಅಂತಂದ್ರೆ ನನ್ನ ಮನಸ್ಸಲ್ಲಿದ್ದೀನಿ, ನಾನು ಬರ್ದಿದ್ದೀನೋ ಬರ್ದಿಲ್ವೋ, ನಾನು ಅಷ್ಟು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದ್ದೀನಿ ನಾನು ಅಲ್ವಾ? ಗೌರವಪೂರ್ವಕವಾಗಿ ಮಾತಾಡಿದಾಗ ನಂದೇನೋ ಇರುತ್ತೆ ಅದರಲ್ಲಿ. ನಿಮಗೇನು ಉತ್ತರ ಬೇಕು
ನೀವು ಹೇಳೋದಕ್ಕೆ ಅದು CCL ಕಪ್ಪಲ್ಲ ಅಂತ ಅಂದು state award ಮತ್ತೆ ಅದು ಎರಡು ಒಂದೇ ಅಲ್ವಾ?
ಅಷ್ಟೇ. CCL ಕಪ್ಪಲ್ಲ ಅಷ್ಟೇನೆ, CCL ಕಪ್ಪಲ್ಲ ಅಷ್ಟೇನೆ, ಕಪ್ಪ CCL ಕಪ್ಪಲ್ಲ ಇದ್ರ ಕುತ್ಕೊಂಡಿದೀವಲ್ಲ ಇಲ್ಲಿ.
CCL ಜೊತೆಗೆ ಸ್ಟೇಟ್ ಅವಾರ್ಡ್ ಹೋಲಿಕೆ ಮಾಡ್ಬೋದಾ ಅಂತ ನಾನು ಕೇಳಿದೆ.
ಮಾಡಿದ್ಯಾರು?
ಅದನ್ನ
ಆ ಕಪ್ ಮಾಡಿದ್ರು ಇದ್ಯಾಕಲ್ಲ ಅಂತ CCL cup ಅಲ್ಲಪ್ಪ ಅದು ಅಂತಂದೆ.
ನೀವು ಹೇಳೋದು ವೇದಿಕೆ ಅಲ್ಲ ಅಂತ ಅವಾಗ ಹೇಳಿದ್ರೆ.
ಹೋಲಿಕೆ ಮಾಡಿದ್ ಯಾರಮ್ಮ ಇಲ್ಲಿ?
ಅದು ಹೋಲಿಕೆ ಮಾಡಿ ನೀವೇ ಅಲ್ವಾ ಸರ್? CCL ಕಪ್ಪಲ್ಲ.
ತಾವು ಕೇಳಿ, ಏನ್ ಕೇಳಬೇಕಂತೀರಿ?
Sir, let's change the topic.
Vishnu sir, ಈಗ ಇಷ್ಟು ದೊಡ್ಡ ಮಟ್ಟದಲ್ಲಿ ಕ್ರಿಕೆಟ್.